ಈಗ ತಾವು ಹೇಳಿದ್ರಿ anything under the sun GST apply ಆಗುತ್ತೆ ಅಂತ. ಸೊ ಏನಾದರೂ ಇದಕ್ಕೆ ವಿನಾಯಿತಿ ಇರುವಂಥ ಪದಾರ್ಥಗಳು ಯಾವುದಿದೆ ಅದು ಮುಖ್ಯವಾಗಿ ಹೇಳಿದ್ರೆ ಅದ್ರ ಬಗ್ಗೆ.
ಹೌದು, ನೀವು ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ನಾನು ಅಂದರೆ ಹೇಳುವಾಗ ಹೇಳಿದೆ, anything under the sun except the exempted goods and services ಅಂತ ಅಲ್ವಾ?
ಕರೆಕ್ಟ್, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ಅಂತ.
ಅದೊಂದು ಉದ್ದ ಲಿಸ್ಟೇ ಇದೆ. ಯಾಕಂದರೆ ಮುಂಚಿನಿಂದನೂ ಬಹಳ ಜೀವನಕ್ಕೆ ಅವಶ್ಯಕ ಇರುವಂಥದ್ದು, ವೆರಿ ಎಸೆನ್ಷಿಯಲ್ ಅನ್ನುವಂತಹ ಸೇವೆ ಮತ್ತು ಸರಕಿಗೆ GSTಯಲ್ಲಿ ವಿನಾಯಿತಿ ಇದೆ. ಮುಂಚೆ ಸರ್ವಿಸ್ ಟ್ಯಾಕ್ಸಲ್ಲಿತ್ತು, ಈಗ ಅದು GSTಗೆ ಸೇರಿಕೊಂಡಿದೆ. ಮುಂಚೆ ಮಾರಾಟ ತೆರಿಗೆಯಲ್ಲಿತ್ತು, ನಂತರ ವ್ಯಾಟಿಗೆ ಬಂತು, ಈಗ GSTಗೆ ಬಂತು. ಆ ಪರಂಪರೆ ಏನಿದೆಯಲ್ಲ, ಈ ವಿನಾಯಿತಿಗಳನ್ನು ಕೊಡುವಂತಹ ಪರಂಪರೆ ಮುಂದುವರೆದಿದೆ. ಸ್ವಲ್ಪ ಲಿಸ್ಟ್ ಹೆಚ್ಚು ಕಡಿಮೆ ಉದ್ದ ಅಥವಾ ಶಾರ್ಟ್ ಆಗಿರ್ಬೋದು. ಉದಾಹರಣೆಗೆ all food grains are exempted.
All food grains, ಎಲ್ಲ ಆಹಾರ ಧಾನ್ಯಗಳು,
All food grains, ಎಲ್ಲ ಆಹಾರ ಧಾನ್ಯಗಳು, ಅಕ್ಕಿ, ಗೋಧಿ, ಬೇಳೆ ಎಸ್ಪೆಷಲಿ ಅದನ್ನು ಈಗ ನಾವೆಲ್ಲ ಹೋಗಿ ಚಿಲ್ಲರೆ ರೀತಿಯಲ್ಲಿ ತಗೊಬರ್ತೀವಲ್ವ, ಅದು ಎಕ್ಸಮ್ಟೆಡು. ಅದೇ ಥರ ತರಕಾರಿ, ಹಾಲು, ಹಣ್ಣು, ಮೀನು, ಮಾಂಸ ಇವೆಲ್ಲ ಎಕ್ಸಮ್ಟೆಡು.
ಈಗ ಯಾವುದೇ ಹಣ್ಣಾಗಿರ್ಬೋದು,
ಯಾವುದೇ ಹಣ್ಣು ಎಕ್ಸೆಪ್ಟ್ the dry fruits. ಅದಕ್ಕೆ ನಾವು ಫ್ರೆಶ್ ಫ್ರೂಟ್ಸ್ ಅಂತ ಹೇಳ್ತೀವಲ್ಲ, ಫ್ರೆಶ್ ಫ್ರೂಟ್ಸ್ ಅಂತ ಎಲ್ಲದೂ ಎಕ್ಸಮ್ಟೆಡ್. ಇಲ್ಲಿ ಒಂದನ್ನು ನಾವು ಹಾಗೆ ಸೂಕ್ಷ್ಮವಾಗಿ ಹೇಳೋದಿದ್ರೆ, ರೈತ ಏನು ಬೆಳೀತಾನೆ, ಬೆಳೆದ ಹಾಗೆ ಮಾರ್ಕೆಟ್ಗೆ ತರ್ತಾನಲ್ಲ, ನೀವು ಹೇಳ್ಬೋದು ಕಣ್ಣು ಮುಚ್ಕೊಂಡು ಎಲ್ಲ ಎಕ್ಸಮ್ಟೆಡ್ ಅಂತ.
ಯಾವುದಕ್ಕೂ GST ಬರಲ್ಲ.
ಬರೋದಿಲ್ಲ. ಅದು ಮುಂದಕ್ಕೆ ಪ್ರೋಸೆಸ್ ಆದಾಗ, ಪ್ರೋಸೆಸ್ ಆಗಿ ಅದನ್ನು ಒಣಗಿಸ್ತಾರೆ, ಅದಕ್ಕೆ ಒಂದಷ್ಟು ಮಸಾಲೆ ಹಾಕ್ತಾರೆ, ಯಾವುದೋ ಒಂದು ಪ್ರಾಡಕ್ಟನ್ನು ಮಾಡ್ತಾರೆ, ಜಾಮ್ ಹಾಕ್ತಾರೆ, ಅದು ಏನೋ ಆಗ್ತದೆ.
ಅಥವಾ ಜಾಮ್ ಮಾಡ್ತಾರೆ,
ಪ್ರೋಸೆಸ್ ಆದಾಗ ಅದಕ್ಕೆ ಬೇರೆ ಬೇರೆ ಲೆವೆಲ್ ಒಳಗೆ ಟ್ಯಾಕ್ಸ್ಗಳು, ಹೌದು, ಅದಕ್ಕೆಲ್ಲ ಬರ್ತದೆ.
ಸೊ ಇನ್ನು ಕೆಲವರು ಜ್ಯೂಸ್ ಮಾಡ್ತಾರೆ. ಸೊ ಅಂತ ಓಕೆ,
ಅಂದರೆ ನಾನು ಮುಂಚೆ ನಿಮಗೆ ಹೇಳಿದೆ, ಜನಪರ ಕಾಳಜಿ ಇದೆ, ಬಡವರಿಗೆ ತೊಂದರೆ ಆಗಬಾರ್ದು, ಎಸೆನ್ಷಿಯಲ್ ಇರೋದು ಜನಗಳಿಗೆ ಹೊರೆ ಆಗಬಾರ್ದು. ಅದೇ ಥರ ಸೇವಾ ಕ್ಷೇತ್ರದಲ್ಲಿ ನಾನಾಗಲೇ ಹೇಳಿದೆ, ಶಿಕ್ಷಣ ಅದಕ್ಕೆ ವಿನಾಯಿತಿ ಇದೆ,
ಅಂದರೆ ಯಾವುದೇ ಶಾಲೆ ಕಾಲೇಜುಗಳಲ್ಲಿ ಪಡೆದಂಥ ಶಿಕ್ಷಣಕ್ಕೆ GST ಬರಲ್ಲ.
ಬರೋದಿಲ್ಲ. ವಿಶ್ವವಿದ್ಯಾಲಯಗಳು ಏನು ಡಿಗ್ರಿ ಎಲ್ಲ ಕೊಡ್ತಾರಲ್ಲ, ಅದೇ ಥರ ಬೋರ್ಡ್ಗಳ ಪರೀಕ್ಷೆ ಇರ್ಬೋದು, ಯಾವುದೇ ಪರೀಕ್ಷೆ ಇರ್ಬೋದು, ಅದೇ ನೀವು ಟ್ಯುಟೋರಿಯಲ್ ಮಾಡ್ತೀರಾ ಅದಕ್ಕಿದೆ,
ಟ್ಯುಟೋರಿಯಲ್ಗೆ ಇದೆ.
ಟ್ಯುಟೋರಿಯಲಿಗಿದೆ. ಈಗ ಉದಾಹರಣೆಗೆ ಮೊನ್ನೆ ಯಾರೋ ಆ ಪ್ರಶ್ನೆಯನ್ನು ಕೇಳ್ತಾ ಇದ್ದರು, ಸಂಗೀತ.
ಹೌದೌದು, ಕರೆಕ್ಟ್.
ನಾನೊಬ್ಬ ಸಂಗೀತ ಮೇಷ್ಟ್ರು, ನನ್ನೊಂದು ಸಂಗೀತ ಶಾಲೆ ಇದೆ. ಈ ಸಂಗೀತ ಶಾಲೆ ಅಂದಾಗ ಒಂದು ಪ್ರಶ್ನೆ ಕೇಳಬೇಕು ಅವರಿಗೆ, ಇದು ಖಾಸಗಿನ ಅಥವಾ ನೀವು ಮಾನ್ಯತೆ ಪಡೆದ ಸಂಗೀತ ಶಾಲೆನ ಅಂತ. ಮಾನ್ಯತೆ ಪಡೆದ ಸಂಗೀತ ಶಾಲೆ ಆದರೆ ಅವರಿಗೆ ಕೆಲವಷ್ಟು ಪರೀಕ್ಷೆಗಳೆಲ್ಲ ಇರ್ತವೆ, ಡಿಪ್ಲೊಮಾಗಳಿರ್ತವೆ, ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ಆ ಥರದ್ದು ಒಂದು ಪದವಿಯನ್ನು ಕೊಡುವಂಥದ್ದು ಇರ್ತದೆ, ಅದಕ್ಕೆ ಇಲ್ಲ. ಹಾಗೆ ಯಾವುದೇ ಎಜುಕೇಷನ್, ಮೆಡಿಕಲ್ ಎಜುಕೇಷನ್ ಇರ್ಬೋದು, ಯಾವುದೇ ಇರ್ಬೋದು, ಅದು ಯಾವುದಕ್ಕೂ ತೆರಿಗೆ ಇಲ್ಲ.
ಈಗ ವಕೀಲರಿಗೂ ಕೂಡ ಬರಲ್ಲ ಇದು.
ವಕೀಲರಿದ್ದು ಏನಂತಂದರೆ, ವಕೀಲರ ಅವ್ರು ಏನು ಸೇವೆ ಮಾಡ್ತಾರಲ್ಲ ಅದಕ್ಕೆ ಟ್ಯಾಕ್ಸ್ ಇದೆ. ಆದರೆ ನಾನೊಬ್ಬ ಇಂಡಿವಿಜುವಲ್ ಆಗಿ ಒಬ್ಬ ವಕೀಲರ ಹತ್ರ ಸೇವೆ ತೆಗೆದುಕೊಂಡೆ ಅಂದರೆ ನನಗಿಲ್ಲ. ಅದೇ ನೀವು ಈಗ ವಿಶ್ವವಾಣಿ, ನೀವು ಒಬ್ಬ ವಕೀಲರ ಸೇವೆ ತೆಗೆದುಕೊಂಡಿದ್ದೀರಿ ಅಂತಂದರೆ ನೀವು ಕಟ್ಟಬೇಕಾಗತ್ತೆ ಅದನ್ನು. ಆ್ಯಕ್ಚುಲಿ ಅವರು ನಿಮಗೆ ಸೇವೆಯನ್ನು ಕೊಟ್ಟಿದ್ದು. ಇದಕ್ಕೆ ನಾವು ರಿವರ್ಸ್ ಚಾರ್ಜ್ ಮೆಕ್ಯಾನಿಸಮ್ ಅಂತ ಹೇಳ್ತೀವಿ, ಹಿಮ್ಮುಖ ತೆರಿಗೆ ವಿಧಿಸುವಿಕೆ ಅಂತ ಹೇಳ್ತೀವಿ, ರಿವರ್ಸ್ RCM ಅಂತ ಹೇಳ್ತೀವಿ. ಅಂಥದ್ದು ಒಂದಷ್ಟೆಲ್ಲ ಸೇವೆಗಳಿದೆ, GTAಗೆ ಸಂಬಂಧಪಟ್ಟಿದೆ. ಹೀಗೆ ಇಲ್ಲಿ ಸಾಮಾನ್ಯವಾಗಿ ಈ ಟ್ಯಾಕ್ಸ್ ಅನ್ನೋದು ಫಾರ್ವರ್ಡ್ ಚಾರ್ಜ್ ಅಂತ ಹೇಳ್ತೀವಿ. ಯಾರು ವ್ಯಾಪಾರ ಮಾಡ್ತಾರೋ, ಯಾರು ಪೂರೈಕೆಯನ್ನು ಮಾಡ್ತಾರೋ ಅವರು ಕಟ್ಟಬೇಕು, 99% ಹಾಗೆ. ಎಲ್ಲೋ 1% ಅಂತದ್ದು ಸೇವೆ ಮತ್ತು ಸರಕುಗಳಿಗೆ ಬೇರೆ ಬೇರೆ ಕಾರಣಗಳಿಗಾಗಿ ಅದಕ್ಕೆ RCM ಇದೆ, ರಿವರ್ಸ್ ಚಾರ್ಜ್ ಮೆಕ್ಯಾನಿಸಮ್ ಇದೆ. ಅದು ವಕೀಲರದ್ದು ಒಂದು ಹಾಗೆ ಇದೆ. ಉದಾಹರಣೆಗೆ ನಾನು ಈ ಸಂದರ್ಭದಲ್ಲಿ ಇನ್ನೊಂದು ಹೇಳ್ಬೋದು ಅಂದರೆ, ನೀವೊಂದು ಪುಸ್ತಕ ಪಬ್ಲಿಷ್ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ಆ ಲೇಖಕರಿಗೆ ಗ್ರಂಥ ರಚನೆಯನ್ನು ಮಾಡಿದಾರಲ್ಲ, ಅವರಿಗೆ ಎಷ್ಟೋ ರಾಯಲ್ಟಿ ಆಗಿ ಕೊಡ್ತೀರಿ ನೀವು, ಕೊಡುವಂಥ ಅಭ್ಯಾಸ ಇದೆ. ಅವರೊಬ್ಬ ಇಂಡಿವಿಜುವಲ್, ಒಬ್ಬ ವ್ಯವಹಾರಸ್ಥರಲ್ಲ, ಅವ್ರಿಗೆ ನೋಂದಣಿ ಇಲ್ಲ, ಬರಹಗಾರರು, ಕವಿಗಳು, ದೊಡ್ಡ ಸಾಹಿತಿಗಳು, ಅವ್ರ ಹತ್ರ ನೀವು ಬರೆಸಿ ನೀವು ಅದನ್ನು ಕಾಪಿರೈಟನ್ನು ತೆಗೆದುಕೊಳ್ಳೋಕ್ಕೆ ಏನೋ ರಾಯಲ್ಟಿಯನ್ನು ಕೊಡ್ತೀರಿ. ಇಲ್ಲಿ ನೀವು ಪಬ್ಲಿಷರ್ ಕಟ್ಟಬೇಕಾಗತ್ತೆ. ಅದಕ್ಕೆ ಹಿಮ್ಮುಖ ತೆರಿಗೆ ಅದು ಒಂದು ವಿಧಿಸುವಿಕೆ, ಅದು ಒಂದು ಉದಾಹರಣೆ, RCM ಚಾರ್ಜ್ಗೆ ಒಂದು ಉದಾಹರಣೆ. ಹೀಗೆ ಮತ್ತೆ ನಾನು ಮುಂಚಿನ ಏನು ಹೇಳ್ತಾ ಇದ್ದೆ ಅದ್ರ ಬಗ್ಗೆ ಬರೋದಾದರೆ, ಅತ್ಯವಶ್ಯಕ ಸೇವೆಗಳು, ಮೆಡಿಕಲ್,
ಅದಕ್ಕೆ ಸರ್, ಈಗ ಒಂದು ಪ್ರಶ್ನೆ. ಈಗ ಸೇವೆಗಳು ಅಂತ ಬಂದಾಗ GSTಯಲ್ಲಿ ಯಾವುದನ್ನು ಸೇವೆ ಅಂತ ಕನ್ಸಿಡರ್ ಮಾಡ್ತಾರೆ?
ಎನಿಥಿಂಗ್ ಅದರ್ ದ್ಯಾನ್ ಗೂಡ್ಸ್ ಎಲ್ಲ ಸೇವೆ.
ಓಕೆ, ಹಾಂ ಹಾಂ
ಸರಕುಗಳು ಅದು GST ಒಳಗೆ ಒಂದನ್ನು ಹೇಳ್ತೀನಿ. ನನಗೆ ಈ GSTಯ ಕಾಯ್ದೆ ಕಾನೂನು ಅದರಲ್ಲಿ ನಾನು ಎಲ್ಲೋ ಒಂಚೂರು ಅದರಲ್ಲಿ ಇನ್ವಾಲ್ವ್ ಆಗಿದ್ದೆ ಆಫ್ಟರ್ my retirement. ಆಗ ಒಂದು ಉದ್ದೇಶ ಏನಿತ್ತು ಅಂತಂದರೆ, ಸಾಮಾನ್ಯ ಜನರಿಗೂ ಅರ್ಥ ಆಗಬೇಕು.
ಹ್ಞೂ ಹೌದೌದು
the global best practices, ಜಗತ್ತಿನಾದ್ಯಂತ ತೆರಿಗೆ ಕಾಯ್ದೆಗಳು ಎಷ್ಟು ಸಿಂಪಲ್ ಆಗಿದೆಯೋ ಅದೇ ಥರ ನಮ್ಮಲ್ಲೂ ಮಾಡಿದ್ದಾರೆ. ಮತ್ತೊಂದು ವಿಶೇಷ ಏನಂದರೆ, ಬಹಳ ಕಾನೂನು ಪಂಡಿತರು ಮಾಡಿಲ್ಲ. ನಮ್ಮ ಇಲಾಖೆಯ ಹಿರಿಯ ಅಧಿಕಾರಿಗಳು, ನಮ್ಮ ಆಯುಕ್ತರುಗಳು, ಸೆಂಟ್ರಲ್ ಗೌರ್ಮೆಂಟಿನ IRS ಅಧಿಕಾರಿಗಳು, ಸೇವಾ ಕ್ಷೇತ್ರ, ಕಸ್ಟಮ್ಸ್ ಅವರೇನಿದ್ರಲ್ಲ, ಸೆಂಟ್ರಲ್ ಎಕ್ಸೈಸ್ ವಿಶೇಷವಾಗಿ ಅವರೆಲ್ಲ ಸೇರಿಕೊಂಡು ಬರೆದಿರುವಂತಹ ಕಾಯ್ದೆ ಇದು. ಸುಮಾರು 29 ರಾಜ್ಯಗಳಿಗೆ, 7 ಯೂನಿಯನ್ ಟೆರಿಟರಿಗೆ 16 17 ಕಾಯ್ದೆಗಳೇನಿದ್ದು ಬೇರೆ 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 ಬೇರೆ. ನಮ್ಮಲ್ಲಿ ವ್ಯಾಟ್ ಇತ್ತು, ಅದಾದಮೇಲೆ CST ಇತ್ತು, ಆ್ಯಂಟಿ ಟ್ಯಾಕ್ಸ್ ಇತ್ತು, ಈ ಥರ ಬೇರೆ ಬೇರೆದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಒಗ್ಗೂಡಿಸಿ ಒಂದು GST ಬಂದಿದೆ, ನಿಮಗೆ ಗೊತ್ತಿದೆ.
ಹೌದೌದು.
ಈಗಾಗಲೇ 8 ವರ್ಷ ಆಯಿತು. ಅದನ್ನು ಮಾಡುವಾಗ ನೀವು ಹೇಳುವಾಗ ಆ ಪ್ರಶ್ನೆಗೆ ಉತ್ತರ ಏನಂದರೆ, ಎನಿಥಿಂಗ್ ಅದರ್ ದ್ಯಾನ್ ಗೂಡ್ಸ್ ಅದು ಸರ್ವಿಸ್. ಗೂಡ್ಸ್ ಅಂತ ನಮಗೆ ಗೊತ್ತಿದೆ. ಈಗ ಇದು ಗೂಡ್ಸ್ ಇದೆ, ಈ ಪೇಪರ್ ಗೂಡ್ಸ್ ಇದೆ, ಎಲ್ಲದು ಅದು ಗೂಡ್ಸ್ ಇದೆ.
ಯಾವುದೇ ರೀತಿಯ ವಸ್ತುಗಳು.
ಹೌದು ಹೌದು. ಈ ಸೇವೆಗೆ ಏನಿದೆ ಅದಕ್ಕೆ ಆದಂಥ ಒಂದು ಪ್ಲೇಸ್ ಆಫ್ ಸಪ್ಲೈ ಇರ್ಬೋದು. ಈಗ ಉದಾಹರಣೆಗೆ ನಾನು ಎಲ್ಲಿ ಕೂತ್ಕೊಂಡು ಡೆಲ್ಲಿ ಒಳಗೆ ಸಪ್ಲೈ ಮಾಡ್ತೀನಿ, ಅದಕ್ಕೆಲ್ಲ ಒಂದು ಪ್ಲೇಸ್ ಆಫ್ ಸಪ್ಲೈ ಇತ್ತದ್ದೆಲ್ಲ ಕೆಲವು ಸೂಕ್ಷ್ಮವಾದಂಥ ನಿಯಮಗಳಿದೆ. ಅದು ಹೆಚ್ಚು ಈ ನಮ್ಮ ಚರ್ಚೆಗೆ ಅವಶ್ಯಕತೆ ಇಲ್ಲ. ಅಂದರೆ ಬಹಳ ಅತ್ಯವಶ್ಯಕ ಜೀವನಕ್ಕೆ ಆ ಒಂದು ಸೇವೆಗಳು, ಎಜುಕೇಷನ್ ಹೇಳಿ, ಹೆಲ್ತ್ ಕೇರ್ ಹೇಗೆ ಅದು ಎಜುಕೇಷನಿಗಿಲ್ವೋ ಹೆಲ್ತ್ ಕೇರಿಗೂ ಇಲ್ಲ. ಈಗ ಒಂದು ಆಸ್ಪತ್ರೆ ಕೋಟ್ಯಾಂತರ ರೂಪಾಯಿಯನ್ನು ಚಾರ್ಜ್ ಮಾಡುತ್ತದು ರೋಗಿಗಳಿಗೆ, ನೂರಾರು ಜನ ರೋಗಿಗಳಿಗೆ ಚಾರ್ಜ್ ಮಾಡಿ, ಅದಕ್ಕೆ ಇಲ್ಲ, ಟ್ಯಾಕ್ಸ್ ಇಲ್ಲ. ಅಷ್ಟೇ ಅಲ್ಲ, ಒಂದು ಆಪ್ರೇಷನ್ ಆಗುತ್ತೆ ಒಬ್ಬರಿಗೆ, ಅಲ್ಲಿ ಒಂದು ಸ್ಟೆಂಟನ್ನು ಹಾಕ್ತಾರೆ, ಹೃದಯ ಚಿಕಿತ್ಸೆ ಆಗುತ್ತೆ, ಹಾರ್ಟ್ ಸರ್ಜರಿ, ಅದಕ್ಕೂ ಇಲ್ಲ. ಅದಕ್ಕೆ ಹಿಂದೆ ಅದನ್ನು ಆಸ್ಪತ್ರೆ ಪಡೆದುಕೊಳ್ಳುವಾಗ ಅವ್ರು ಟ್ಯಾಕ್ಸ್ ಕಟ್ತಾರೆ. ಆದರೆ ಆಸ್ಪತ್ರೆಯಿಂದ ರೋಗಿಗೆ ಲಕ್ಷಾಂತರ ರೂಪಾಯಿದು ಏನೋ ಸ್ಟೆಂಟೋ ಅಥವಾ ಇನ್ನೊಂದು ಏನೋ ಹಾಕ್ತಾರಲ್ಲ, ಅದಕ್ಕೆ ಇಲ್ಲ. ಅಂದರೆ health care is completely exempted. ಅದೇ ಡಯಾಗ್ನೋಸ್ಟಿಕ್ ಸೆಂಟರ್ಗೆ ಇದೆ, ಗೊತ್ತಾಯ್ತಲ್ಲ. ಈ ಥರ ಕೆಲವು ಕೆಲವು ಸೂಕ್ಷ್ಮತೆಗಳಿದೆ. ಒಟ್ಟಿನ ಮೇಲೆ ಹೇಳಬೇಕಂತಂದರೆ ಬಡಬಗ್ಗರಿಗೆ ತೊಂದರೆ ಆಗದೇ ಇದ್ದ ಹಾಗೆ ಜೀವನ ಅವಶ್ಯಕ ಸೇವೆ ಮತ್ತು ಸರಕುಗಳಿಗೆ GST ಇಲ್ಲ.
ಈ ಲಾಜಿಸ್ಟಿಕ್ ಸೇವೆಗೆ ಬರುತ್ತಾ ಹೇಗೆ ಅಂತ? ಈಗ ಒಂದು ಲಾರಿನ, ಟ್ರಕ್ಕನ್ನ ಏನೋ ಜೀಪ್ ಓಡಿಸುವಂಥದ್ದು,
ಯಾವುದು ಇದೆ, ಬರ್ತದೆ. ಅದು ಟ್ರಾನ್ಸ್ಪೋರ್ಟ್ ಸರ್ವಿಸ್ ಅಂತ ಹೇಳ್ತಾರೆ. ಅದು ಹೇಗೆ ಅಂತಂದರೆ ಸರ್ವೀಸು ಅದರೊಳಗೆ ಗೂಡ್ಸ್ಗಳನ್ನ ತೆಗೆದುಕೊಂಡು ಹೋಗೋ ಪ್ರಕ್ರಿಯೆ ಅದು, ಅದಕ್ಕೆ ಅದು ಸೇವೆ, ಅದು ಸೇವೆ.
ಸೊ ಅದು ಸರ್ವಿಸಿಗೆ ಬರುತ್ತೆ.
ಸಾಫ್ಟ್ವೇರ್ is ಸೇವೆ.
ಈಗ ಯಾರೊಬ್ಬರು ಒಂದು ಒಳ್ಳೆ ಒಂದು ಹೈಫೈ ಒಂದು ಸಲೂನ್ ಮಾಡ್ತಾ ಇದ್ದಾರೆ, ಅದು ಕೂಡ ಸರ್ವಿಸಿಗೆ ಬರುತ್ತಾ?
ಹೌದು, ಬರ್ತದೆ.
ಓಕೆ. ಮತ್ತು ಯಾವುದೇ ರೀತಿಯ ಕನ್ಸಲ್ಟೆನ್ಸಿ ಇರ್ಬೋದು, ಪ್ರೊಫೆಷನಲ್ ಕನ್ಸಲ್ಟೆನ್ಸಿ, ಇದೆಲ್ಲ ಕೂಡ ಸರ್ವಿಸ್ ಸೆಕ್ಟರ್ಗೆ ಬರುತ್ತೆ.
ಹೌದು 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 ಹೌದು. ಅದಕ್ಕೆ ನೀವು ಅದನ್ನು ಹೇಳ್ತಾ ಇರೋದ್ರಿಂದ ಈಗಲೇ ಹೇಳ್ತಿದ್ದೀನಿ, ನಮ್ಮ ತೆರಿಗೆಯಲ್ಲಿ ಅವರಿಗೆ ಒಂದು ಸ್ವಲ್ಪ ಅನುಕೂಲ ಆಗುವ ಚಿಕ್ಕ ಪುಟ್ಟವರಿಗೆ ವಿಶೇಷವಾಗಿ. ಈಗ ನೋಡಿ, ದೊಡ್ಡವರು ಕೋಟ್ಯಾಂತರ ರೂಪಾಯಿ ಮಾಡುವಂಥವ್ರು ಈಗಾಗಲೇ ಕಟ್ತಾ ಇದ್ದಾರೆ.
ಕರೆಕ್ಟ್
ಅವರು ಚಾರ್ಟರ್ಡ್ ಅಕೌಂಟೆಂಟ್ಸ್ ಇದ್ದಾರೆ, ಅವರಿಗೆ ಕನ್ಸಲ್ಟೆಂಟ್ಸ್ ಇದ್ದಾರೆ, ಅಡ್ವೊಕೇಟ್ಸ್ ಇದ್ದಾರೆ, ಕಾಸ್ಟ್ ಅಕೌಂಟೆಂಟ್ಗಳು, ಅವರು ಎಲ್ಲ ಮಾಡ್ತಾರೆ. ಈ ಸಾಮಾನ್ಯ ಜನರಿಗೆ they cannot afford ಇವನ್ನೆಲ್ಲ ಖರ್ಚು ಮಾಡೋದು ಕಷ್ಟ ಇದೆ
correct, ನಿಜ ನಿಜ ನಿಜ.
ಅವರಿಗೆ ಅಂಥೇಳಿ. ಈಗ ಯಾರೋ ಒಬ್ಬ ನೀವು ಬಾರ್ಬರ್ ಅಥವಾ ಯಾವುದೋ ಒಂದು ಸಲೂನ್ ಅಂತ ಹೇಳಿದ್ರಿ ನೀವು, ಹಾಂ ಸ್ಪಾ ಇರ್ಬೋದು, ಆ ಥರದವರಿಗೆ ಏನೋ ತಿಂಗಳಿಗೆ ಒಂದು 3-4 ಲಕ್ಷ ರೂಪಾಯಿ ಆಗುತ್ತೆ, ಅಂದರೆ ದಿನಕ್ಕೆ ಒಂದು 10-15 ಸಾವಿರ ಆಗತ್ತೆ ಅಂತ ತಿಳ್ಕೊಳ್ಳಿ.
ಸ್ಪಾ ಇರ್ಬೋದು.
ಅವರು 20 ಲಕ್ಷದ ಮೇಲಕ್ಕೆ ಬಂದ್ಬಿಡ್ತಾರೆ, ನಮ್ಮ ಮಿತಿ ಏನಿದೆಯಲ್ಲ ಅದ್ರ ಮೇಲೆ ಬರ್ತಾರೆ.
ಕರೆಕ್ಟ್ ಕರೆಕ್ಟ್,
ಅಂಥವರಿಗೆ ಅಂಥೇಳಿ ಈ ನಮ್ಮ GSTಯ ಕಾಯ್ದೆಯ ಸೆಕ್ಷನ್ 10(2)(a) ಅಂತ ಒಂದು ವಿಶೇಷವಾದಂಥ ಒಂದು ಉಪಕಾಯ್ದೆ ಇದೆ. ಅದರಲ್ಲಿ ಏನಂತಾರೆ ಅಂತಂದರೆ, ಅವರು ಒಂದು ಕಾಂಪೋಸಿಷನ್ ಅಂದರೆ ರಾಜಿ ತೆರಿಗೆ ಅಂಥೇಳಿ ಅದನ್ನು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡಿಕೊಂಡಾಗ ಅವರಿಗೆ 50 ಲಕ್ಷ ಅವರ ವಹಿವಾಟು ಇದನ್ನು ಬಹಳ ಮುಖ್ಯವಾಗಿ ನೆನ್ಪಿಟ್ಕೋಬೇಕು. ಕೆಲವರಿಗೆ ವಹಿವಾಟು ಮತ್ತು ಪ್ರಾಫಿಟ್ ವ್ಯತ್ಯಾಸ ಕೆಲವರು ಕನ್ಫ್ಯೂಸ್ ಮಾಡ್ಕೋತಾರೆ. ಅದಕ್ಕೆ ಇಲ್ಲಿ ನಮ್ಮದು ವಹಿವಾಟು ತೆರಿಗೆ, ಸುಮ್ಮನೆ ಹೇಳೋದಿದ್ದರೆ ವಹಿವಾಟು ತೆರಿಗೆ ಇದೊಂಥರ ಸಪ್ಲೈ ಟ್ಯಾಕ್ಸ್.
ಹೌದೌದು ಹೌದೌದು.
ಎಲ್ಲೆಲ್ಲಿ ಪೂರೈಕೆ ಆಗಿದೆಯೋ, ಎಷ್ಟು ವಹಿವಾಟಾಗಿದೆ ಅದಕ್ಕೆ ತೆರಿಗೆ. It that simple, ಗೊತ್ತಾಯ್ತಲ್ಲ. ಅಲ್ಲಿ 50 ಲಕ್ಷದವರೆಗೆ ಅವ್ರದ್ದು ಇದ್ದರೆ, ಈ ಥರ ನೀವು ಹೇಳುವಂಥ ಕನ್ಸಲ್ಟೆಂಟ್ಸು, ಲಾಯರ್ಸ್ ಇರ್ಬೋದು, ಎಂಜಿನಿಯರ್ಸ್ ಇರ್ಬೋದು, ಆರ್ಕಿಟೆಕ್ಟ್ಸ್ ಇರ್ಬೋದು, ಸ್ಪಾ ಆ ಥರ ಸರ್ವಿಸ್ನವ್ರು ಇರ್ಬೋದು, ಅವರು ಎಲ್ಲರಿಗೂ 50 ಲಕ್ಷದ ಒಳಗಡೆ ಇದ್ದರೆ ಅವರು ಈ ಕಾಂಪೋಸಿಷನ್ ಅದನ್ನು ಆಯ್ಕೆ ಮಾಡಿಕೊಂಡ್ರೆ ಅವರಿಗೆ 6% ಇದೆ.
6%.
3 3, ರಾಜ್ಯಕ್ಕೆ 3, ಕೇಂದ್ರಕ್ಕೆ 3.
ಓಕೆ, ಸೊ ಕಾಂಪೋಸಿಷನ್ ಆಕ್ಟ್ ಬಗ್ಗೆ ಒಂದಷ್ಟು ಮಾಹಿತಿ ಕೊಡ್ತೀರಾ ಅಂತ, ಭಾಳ ಇಂಟ್ರೆಸ್ಟಿಂಗ್ ಇದೆ.
ಹೌದು, ಭಾಳ ಭಾಳ ಮುಖ್ಯವಾದಂಥದ್ದು ಅದು. ಈ ಘಟ್ಟದಲ್ಲಿ ಜನ ಎಲ್ಲ ಸ್ವಲ್ಪ ಗಾಬರಿ ಆಗಿರುವಂಥ ಸಂದರ್ಭದಲ್ಲಿ.
ಹೌದೌದು ಹೌದೌದು, ಯಾಕಂದರೆ ಇದು ಒಂದು ರೀತಿ ಈಗಿನ ಸಮಸ್ಯೆಗೆ ಒಂದು ಪರಿಹಾರ ಅಂತಲೂ ಹೇಳ್ಬೋದು ಅಂತ ನಂಗೆ ಅನ್ಸುತ್ತೆ.
ಹೌದು, ಸ್ವಲ್ಪ ಮಟ್ಟಿನ ಪರಿಹಾರ.
ಹಾಂ, ಸ್ವಲ್ಪ. ಹಾಂ, ಕರೆಕ್ಟ್.
ಹೌದು, ಈ ಕಾಂಪೋಸಿಷನ್ ಅನ್ನೋದಿದೆಯಲ್ಲ, GST ಕಾಯ್ದೆಯ ಸೆಕ್ಷನ್ 10ರಲ್ಲಿ ಬರ್ತದೆ. ಇಡೀ GST ಕಾಯ್ದೆಗೆ 164, 165 ಸೆಕ್ಷನ್ಸ್ ಇದೆ. ಅದರಲ್ಲಿ ಈ GST composition ಇರೋದು ಒಂದೇ ಸೆಕ್ಷನ್, ಗೊತ್ತಾಯ್ತಲ್ಲ.
ಓಕೆ,
ಈ ಕಾಂಪೋಸಿಷನ್ ಹೊಸ ಒಂದು ಕಾನ್ಸೆಪ್ಟ್ ಅಲ್ಲ,
ಹಾಂ,
ಆದರೆ ಅದು ವಿಸ್ತರಣೆ ಆಗಿದೆ GST ಸಂದರ್ಭದಲ್ಲಿ ಇಡೀ ದೇಶದಾದ್ಯಂತ.
ಓಕೆ,
ನಮ್ಮ ರಾಜ್ಯದಲ್ಲಿ ಮುಂಚೆ ಕೇವಲ ಗುತ್ತಿಗೆ ಕಾಮಗಾರಿಗಳಿಗೆ ಇತ್ತು, ಅದು ಮಾರಾಟ ತೆರಿಗೆಯಲ್ಲೂ ಇತ್ತು, ಅದಾದಮೇಲೆ ವ್ಯಾಟ್ಗೂ ಇತ್ತು, ಈಗ GSTಗೆ ಬಂದಿದೆ, ಮತ್ತು ವಿಸ್ತರಣೆ ಆಗಿದೆ, ಬೇರೆ ಬೇರೆದಕ್ಕೆಲ್ಲ ವಿಸ್ತರಣೆ ಆಗಿದೆ. ಇದಕ್ಕೆ ಹಿಂದೆ ಕೇರಳದಲ್ಲಿ ಇದ್ರ ಬಗ್ಗೆ ಹೈಕೋರ್ಟಲ್ಲಿ ಒಂದು ಕ್ವಶನ್ ಆಗಿತ್ತು, ಬಿಲ್ಡರ್ಸ್ ಇಂಡಿಯಾ ಕೇಸ್ ಅಂತ ಹೇಳಿ ಆಗಿತ್ತು. ಇದು ಮಾಡೋದು ತಪ್ಪು ಸರಿ ಇಂಥದ್ದೆಲ್ಲ ಬಂತು. ಆಗ ಕೇರಳ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಏನು ಹೇಳ್ತಂದರೆ, it is a rough and ready method ಅಂತ ಹೇಳ್ತು. ಒಂದು ಸಾಮಾನ್ಯ ಅಂದಾಜು ಅಂತ ಹೇಳಲ್ವಾ, ಇಷ್ಟು ಒಂದು ಅಂದಾಜು ಕೊಡಪ್ಪ ನೀನು ಅಂತ ಹೇಳ್ತೀವಿ, ಅದು ಜೀವನದಲ್ಲಿ ಇರುವಂಥದ್ದು. ಸಣ್ಣ ವರ್ತಕರಿಗೆ ಇಷ್ಟೇ ಸೂಕ್ಷ್ಮ 0.22 ಅಥವಾ ಇಷ್ಟಿದೆ, ಹೀಗೆ ಲೆಕ್ಕ ಇಡಬೇಕು, ಇನ್ಪುಟ್ ಔಟ್ಪುಟ್ ಇದೆಲ್ಲ ನೋಡಲಿಕ್ಕೆ ಆಗೋದಿಲ್ಲ ಅವರಿಗೆ. ಅವರಿಗೆ ಅದು ಅರ್ಥನೂ ಆಗಲಿಕ್ಕಿಲ್ಲ, ಅರ್ಥ ಆದ್ರೂ they cannot afford ಅಲ್ವಾ, ಅಥವಾ ಲೆಕ್ಕ ಇಡಲಿಕ್ಕೆ ಅಂಥೇಳಿ ವ್ಯಕ್ತಿಗಳನ್ನ ಇಟ್ಕೊಳ್ಳೋಕ್ಕಾಗಲ್ಲ, ಅವ್ರ ಬಿಸ್ನೆಸ್ is very small. ಅಂಥವರಿಗೆ ಅಂಥೇಳಿ ಈ ಕಾಂಪೋಸಿಷನ್ಗೆ ನಾವು ರಾಜಿ ತೆರಿಗೆ ಅಂತ ಕರಿತೀವಿ. It's a sort of compromise. ಇಷ್ಟು ಅಂತ ನೀವು ಹೇಳ್ತೀರಿ, ಇದು ಅದೆಲ್ಲದೂ ಸೇರಿ ಬೇಡಪ್ಪ, ಇಷ್ಟು ಪರ್ಸೆಂಟ್ ಕಟ್ಬಿಡು ಅಂತ ಇದೆ. ಇದು ಸೆಕ್ಷನ್ 10 GST ಆ್ಯಕ್ಟಲ್ಲಿ, ಅಂದರೆ ಇದು ಕರ್ನಾಟಕ KGST act ಅಥವಾ CGST act ಎರಡು ಎಲ್ಲ ಕಡೆಗೂ ಇದೆ. ಇದು ಏನಂದರೆ, ನಾನು ಮೊದಲೇ ಹೇಳಿದಾಗೆ ನಾವು ಫಸ್ಟ್ ಸರಕು ಬಗ್ಗೆ ಮಾತಾಡ್ಬೋಣ.
ಕರೆಕ್ಟ್.
ಯಾಕಂದರೆ ಸೇವೆಗೆ ರಾಜಿ ತೆರಿಗೆ ಇಲ್ಲವೇ ಇಲ್ಲ, ಎಕ್ಸೆಪ್ಟ್ ಹೋಟೆಲ್.
ಓ,
ಈ ಹೋಟೆಲ್ ಸರ್ವೀಸನ್ನು ಸೇವೆ ಅಂತ ಪರಿಗಣಿತ ಆಗಿದೆ ಯಾವುದರಲ್ಲಿ, GST act ಒಳಗೆ. ಅದೇ ಥರ works contract is also a service. ನೀವು ಕೇಳ್ಬೋದು, ಸ್ವಾಮಿ ಅಲ್ಲಿ ಸಿಮೆಂಟು, ಜಲ್ಲಿ, ಕಲ್ಲು, ಬ್ರಿಕ್ಸು, ಇದಕ್ಕೆ ನೀವು ಹೆಂಗೆ ಸೇವೆ ಹೇಳ್ತೀರಂತ. ಅದು ಆ ಕಾಯ್ದೆಯೊಳಗಿರುವಂಥದ್ದು. ಒಂಥರ ಕ್ರಿಕೆಟ್ನೊಳಗೆ ಒಂಥರ ನೀವು ಮೇಲ್ಗಡೆಗೆ ಬಾಲ್ ಹಾಕಿದರೆ ಅದು ತಪ್ಪು, ನೋ ಬಾಲ್ ಅಂತ ಒಂದು, it's an agreement ಅದು. ಆ ಥರದಲ್ಲಿ works contract is a service, hotel or restaurant service is ಅದಿದೆಯಲ್ಲ, ಅದಕ್ಕೂ ಸರ್ವೀಸು. ಅದು ಒಂದಕ್ಕೆ ಬಿಟ್ಟು ಈ ಸೇವೆಗಳ ಪೂರೈಕೆ ಇದೆಯಲ್ಲ, ನಾನು ಮೊದಲು ಹೇಳಿದ್ನಲ್ಲ 50 ಲಕ್ಷ ಅಂತ, ಅದು ಒಂದೊಂದು ಬಿಟ್ಟರೆ ಉಳಿದ ಕಡೆಗೆ ಕಾಂಪೋಸಿಷನ್ ಇಲ್ಲ. ಸರಕುಗಳ ವಿಷಯಕ್ಕೆ ಬಂದಾಗ ಫಸ್ಟು ನೀನು 40 ಲಕ್ಷ ಆದ ತಕ್ಷಣ ರಿಜಿಸ್ಟ್ರೇಷನ್ ತಗೋಬೇಕು. ರಿಜಿಸ್ಟ್ರೇಷನ್ ತೆಗೆದುಕೊಳ್ಳುವಾಗಲೇ ನಾನು ರಾಜಿ ತೆರಿಗೆಯನ್ನು ಆಯ್ಕೆ ಮಾಡ್ಕೊಬಿಡೋಣ, ನನಗೆ ಕನ್ವೀನಿಯೆಂಟ್ ಆಗಿದೆ, ಭಾಳ ಅನುಕೂಲ ನನಗೆ ಇದು, ಹೆಚ್ಚು ಲೆಕ್ಕ ಪುಸ್ತಕ ಇಡೋದು ಬೇಕಿಲ್ಲ. ಅದಕ್ಕೆ ನೀವು ಒಂದು ವಿಶೇಷವಾದಂಥ ಆನ್ಲೈನ್ ಒಳಗೇ ಒಂದು ಅರ್ಜಿ ಇದೆ, GST COMP 1 2 3 4 ಅಂತೆಲ್ಲ ಬೇರೆ ಬೇರೆದೆಲ್ಲ ಇದೆ. ಆ ಥರ ನೀವು ಅರ್ಜಿಯನ್ನು ಹಾಕ್ಕೊಂಡ್ಬಿಟ್ರೆ ನಿಮಗೆ ಆ ಅಧಿಕಾರಿ ನೀವು ನೋಡ್ತಾರೆ, ನಿಮಗೆ ಅರ್ಹತೆ ಇದೆಯಾ ಅಂತ ನಿಮಗೆ ಕೊಟ್ಬಿಡ್ತಾರೆ, ಪರ್ಮಿಷನನ್ನು ಕೊಡ್ತಾರೆ. ಎಲ್ಲೋ ಅಪರೂಪಕ್ಕೆ ನಿಮ್ಗೆ ಅರ್ಹತೆ ಇಲ್ಲದೆ ಇದ್ದರೆ ಯಾತಕ್ಕೆ ಅರ್ಹತೆ ಇಲ್ಲ ಅಂತ ಮುಂದಕ್ಕೆ ಹೇಳ್ತೀನಿ ನಾನು, ನಿಮಗೆ ರಿಜೆಕ್ಟ್ ಮಾಡ್ತಾರೆ ಅದನ್ನ. ಸೊ ನೀವು ಅದನ್ನು ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ನಿಮ್ಮ ವಹಿವಾಟಿನ ಮೇಲೆ ಕೇವಲ 1% ಮಾತ್ರ ತೆರಿಗೆ ಇದೆ.
ಕೇವಲ 1%.
ಕೇವಲ 1%, ಅರ್ಧ ಪರ್ಸೆಂಟ್ ರಾಜ್ಯ ಸರ್ಕಾರಕ್ಕೆ, ಅರ್ಧ ಪರ್ಸೆಂಟ್ ಕೇಂದ್ರ ಸರ್ಕಾರಕ್ಕೆ, ಗೊತ್ತಾಯ್ತಲ್ಲ? ಕೇವಲ 1% ಇದೆ. ಇನ್ನು ಇದು ನಮ್ಮ ಕರ್ನಾಟಕದಂಥ ರಾಜ್ಯದಲ್ಲಿ ಈ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಇದೆಯಲ್ಲ, ಸ್ಪೆಷಲ್ ಸ್ಟೇಟಸ್ ಅರುಣಾಚಲನೋ ಎಲ್ಲ ಬರ್ತದೆ, ಅಲ್ಲಿ ಅದು ಕೇವಲ ಅರ್ಧ ಪರ್ಸೆಂಟ್ ಇದೆ, 0.25 0.25 ಇದೆ, ಗೊತ್ತಾಯ್ತಲ್ಲ? ಅವರಿಗೆ ರಿಜಿಸ್ಟ್ರೇಷನ್ನು ಅಲ್ಲ, ಅದರಲ್ಲಿ ಲಿಮಿಟ್ ಏನಿದೆಯಲ್ಲ, ಎಲ್ಲಿವರೆಗೆ ಕಾಂಪೋಸಿಷನ್ ತೆಗೆದುಕೋಬೇಕು ಅನ್ನೋದು ಕೇವಲ 75 ಲಕ್ಷ ಇದೆ. ಇಲ್ಲಿ ಈ ರಾಜಿ ತೆರಿಗೆ ಏನು ಆಯ್ಕೆ ಮಾಡ್ಕೋತಾರಲ್ಲ, ಅವರಿಗೆ ವಾರ್ಷಿಕವಾಗಿ 1.5 ಕೋಟಿ ವಹಿವಾಟು ಇರಲ್ಲವರಿಗೆ ಮಾತ್ರ ಈ ಕಾಂಪೋಸಿಷನ್ ಬರ್ತದೆ.
ಸೊ 1.5 ಕೋಟಿ ರೂಪಾಯಿ ತನಕ ವಹಿವಾಟು ಇರುವವರೆಗೆ ಇದು ಅಪ್ಲೈ ಆಗುತ್ತೆ,
ಹೌದು, ರಾಜಿ ತೆರಿಗೆಯ ಸೌಲಭ್ಯ ಇದೆ. ಅದನ್ನು ಆಯ್ಕೆ ಮಾಡ್ಕೋಬೇಕು ನೀವು, ಅದನ್ನು ನೀವು ಆಯ್ಕೆ ಮಾಡ್ಕೋಬೇಕು.
ಆಟೋಮೆಟಿಕ್ಕಾಗಿ ಬರಲ್ಲ.
ಆಟೋಮೆಟಿಕ್ ಬರೋಲ್ಲ, it is an option, ನಿಮಗೆ ಬಿಟ್ಟಿದ್ದದು. ಯಾತಕ್ಕೆ ಅಂತಂದರೆ, ಈಗ ನಾನು ಯಾವುದೋ ಒಂದು ಕಮೋಡಿಟಿಯನ್ನು ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಅದು 12% ಟ್ಯಾಕ್ಸ್ ನಂದು ಇರ್ಬೋದು, 1 ಕೋಟಿ ರೂಪಾಯಿ ತೆರಿಗೆ, 1 ಕೋಟಿ ರೂಪಾಯಿ ವಹಿವಾಟು ಇರ್ಬೋದು. ನಮ್ಮಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಈ ಔಟ್ಪುಟ್ ಇನ್ಪುಟ್ ಮೆಕ್ಯಾನಿಸಮ್ ಇದೆ.
ಕರೆಕ್ಟ್.
ಅದಕ್ಕೆ ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಅಂತ ಹೇಳೋದು. GST is also a value added tax, unlike ಮಾರಾಟ ತೆರಿಗೆ, ಸೇಲ್ಸ್ ಟ್ಯಾಕ್ಸು. ಅದರ ಅರ್ಥ ಏನಂತಂದರೆ, ಈಗ ನಾನು ಒಂದು ಪೆನ್ನನ್ನು 100 ರೂಪಾಯಿ ತೆಗೆದುಕೊಳ್ತೇನೆ. ನಾನೊಬ್ಬ ನೋಂದಾಯಿತ ವರ್ತಕ, ನೀವು distributor, you are also registered taxable person. ನೀವು ಅದನ್ನು 100 ರೂಪಾಯಿಗೆ ನನಗೆ ಸೇಲ್ ಮಾಡುವಾಗ ನೀವು ನನಗೆ let us suppose ಅದು ಆ ಪೆನ್ನಿಗೆ 12% GST ಇದೆ ಅಂತ ತಿಳ್ಕೊಳ್ಳೋಣ. 12%ನ್ನು ಚಾರ್ಜ್ ಮಾಡ್ತೀರಿ ನೀವು, ನಾನು ತೆಗೆದುಕೊಳ್ತೇನೆ. ಓಕೆ, ನಾನು ತೆಗೆದುಕೊಂಡು ಫಾರ್ ಎಕ್ಸಾಂಪಲ್ ನಾನು ಹೇಳೋದು 150 ರೂಪಾಯಿ ಮಾರ್ತೀನಿ ಅಂತ ತಿಳ್ಕೊಳ್ಳಿ. 50 ರೂಪಾಯಿ is my value addition, 50 ರೂಪಾಯಿ, 50 rupees is my value addition, ನನ್ನ ಮಾರ್ಜಿನ್ ಅದು.
ಈ ಔಟ್ಪುಟ್ ಇನ್ಪುಟ್ ಅಂತ ಹೇಳಿದ್ನಲ್ಲ, ಆ ಅರ್ಥ ಏನಂದರೆ, ನಾನು 150 ರೂಪಾಯಿಗೆ ಮಾರಾಟ ಮಾಡುವಾಗ ನನಗೂ 12%. ಈಗ ನೀವು ಕೇಳ್ಬೋದು, ಸ್ವಾಮಿ ಅಲ್ಲಿ 12% ಕಟ್ಟಿದ್ದಾರೆ, ಮತ್ತೇನು 12% ಕಟ್ಟೋದು ಅಂತ.
ಕರೆಕ್ಟ್.
ಆಗ ಕಾಸ್ಕೇಡಿಂಗ್ ಎಫೆಕ್ಟ್ ಆಗ್ಬಿಡುತ್ತೆ, ತೆರಿಗೆ ಮೇಲೆ ತೆರಿಗೆ ಬಿದ್ದುಬಿಡ್ತದೆ. ಅದಕ್ಕೆ ಏನಂದರೆ, ನಾನೇ ಹೇಳಿದ ಉದಾಹರಣೆಯಲ್ಲಿ 150 ರೂಪಾಯಿಗೆ ನಾನು ಮಾರುವಾಗ 12% ಅಂತೆ, 12 ಮತ್ತು 6 18 ರೂಪಾಯಿ ನನ್ನ ಕೈಯಲ್ಲಿ. ಅದಕ್ಕೆ ಔಟ್ಪುಟ್ ಟ್ಯಾಕ್ಸ್ ಅಂತ ಹೇಳ್ತೀವಿ, ಹುಟ್ಟುವಳಿ ತೆರಿಗೆ ಅಂತ ಕನ್ನಡ ಶಬ್ದ ಅದಕ್ಕೆ, ಗೊತ್ತಾಯ್ತಲ್ಲ? ಹುಟ್ಟುವಳಿ ತೆರಿಗೆ, OPT, output tax. ಈಗ ನನ್ನ ಕೈಯಲ್ಲಿ ನಿಮ್ಮ ಹತ್ರ ತೆಗೆದುಕೊಳ್ಳುವಾಗ ನಾನು ನಿಮಗೆ 12% ಕೊಟ್ಟಿದ್ದೇನಲ್ಲ, ಅದು ನನ್ನ ಜೇಬಿನಲ್ಲಿದೆ, ಅದು ನನ್ನ ಇನ್ಪುಟ್ ಟ್ಯಾಕ್ಸ್, ಗೊತ್ತಾಯ್ತಲ್ಲ? ಅದಕ್ಕೆ ಹುಟ್ಟುವಳಿ ತೆರಿಗೆ ಅಂತ ಹೇಳ್ತೀವಿ, ಗೊತ್ತಾಯ್ತಲ್ಲ? ಸೊ ಆ ಒಂದು 18 ರೂಪಾಯಿಯಲ್ಲಿ ಈ 12 ರೂಪಾಯಿಯನ್ನು ನಾನು ಮೈನಸ್ ಮಾಡಿಕೊಂಡು ನಾನು 6 ರೂಪಾಯಿಯನ್ನು ಕಟ್ಟಬೇಕು.
ಓ.
ಓಕೆ, ಈಗ ಸಪೋಸಿಂಗ್ ನನ್ನ ಮಾರ್ಜಿನ್ ಬಹಳ ಕಡಿಮೆ ಇದೆ, 5% ಇದೆ ಅಂತ ತಿಳ್ಕೊಳ್ಳಿ. ಆಗ ನನಗೆ ಈ 1% ಕಟ್ಟೋದು ಏನು ಕಾಂಪೋಸಿಷನ್ 1% ಏನಿದೆಯಲ್ಲ, ಅದು ನನಗೆ ತುಟ್ಟಿ ಆಗ್ಬೋದು,
ಕರೆಕ್ಟ್.
ಅದು ಒಂದು ಮಿತವ್ಯಯ ಅಂತ ಆಗಲಿಕ್ಕಿಲ್ಲ. So it is my option depending upon my sale. ಇದು ಒಂದು. ಎರಡನೇದು, ಈ ರಾಜಿ ತೆರಿಗೆಗೆ ಕೆಲವಷ್ಟು ನಿರ್ಬಂಧಗಳನ್ನು ಹಾಕಿದ್ದಾರೆ. ಒಂದು ಈ ಮಿತಿ 1.5 ಕೋಟಿ ಅನ್ನುವಂಥದ್ದು ಒಂದು ಮಿತಿ. ಇನ್ನು ಈ ರಾಜಿ ತೆರಿಗೆಯನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಳ್ತಾರಲ್ಲ, ನೀವೊಬ್ಬ ವ್ಯಾಪಾರಸ್ಥರಾದರೆ ನೀವು ಅದರೊಳಗೆ ವಿನಾಯಿತಿ ಇರುವಂಥದ್ದು ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ಉದಾಹರಣೆಗೆ ಒಂದು ಕಿರಾಣಿ ಅಂಗಡಿಗೆ ಹೋಗ್ತೀರಿ ನೀವು, ಪ್ರಾವಿಷನ್ ಶಾಪ್, ಅಲ್ಲಿ ಅಕ್ಕಿ, ಬೇಳೆ ಇತ್ಯಾದಿ, ಉಳ್ಳಾಗಡ್ಡೆ, ತರಕಾರಿ ಎಲ್ಲ, ಪೊಟ್ಯಾಟೊ ಎಲ್ಲ ಇಟ್ಟಿರ್ತಾನೆ. ಅದ್ರ ಜೊತೆಗೆ ಸೋಪ್ ಇಡ್ತಾನೆ, ಒಂದು ಪೇಸ್ಟ್ ಇಟ್ಟಿರ್ತಾನೆ, ಇನ್ಯಾವುದೋ ಚಿಕ್ಕದು ಚಾಕ್ಲೇಟು, ಕಾಂಡಿಮೆಂಟ್ಸ್ ಆ ಥರದ್ದೆಲ್ಲ ಇಟ್ಟಿರ್ತಾನೆ. So it's a mixture of both, exempted ಇದೆ, ಟ್ಯಾಕ್ಸಬಲ್ಲು ಇದೆ, ತೆರಿಗೆದಾಯಕನೂ ಇದೆ.
ಕರೆಕ್ಟ್.
ಅವರಿಗೆ ಒಂದು ಅನುಕೂಲತೆ ಎಷ್ಟು ಮಾಡಿಕೊಟ್ಟಿದೆ ಸರ್ಕಾರ ಅಂತಂದರೆ, ನೀವು ಕಾಂಪೋಸಿಷನಲ್ಲಿ ಇದ್ರೂ ಯಾವುದ್ರ ಮೇಲೆ ತೆರಿಗೆ ಇರುವಂತಹ ಸರಕುಗಳಿದೆಯೋ ಅದರ ಮೇಲೆ ಮಾತ್ರ ಕಟ್ಟಿ, ಎಲ್ಲದ್ರ ಮೇಲೆ 1% ಅಂತಲ್ಲ. ಅದೇ ನೀವೊಬ್ಬರು ಮ್ಯಾನುಫ್ಯಾಕ್ಚರ್ ಅಂತ ತಿಳ್ಕೊಳ್ಳಿ. ಇಲ್ಲಿ ಯಾವುದೋ ಪೀಣ್ಯ ಇಂಡಸ್ಟ್ರಿಯಲ್ಲಿ ನಿಮ್ಮದೊಂದು ಇಂಡಸ್ಟ್ರಿ ಇದೆ, ಅಲ್ಲಿ ನೀವೊಂದು 2-3 ಗೂಡ್ಸ್ಗಳನ್ನು ಮಾಡ್ತೀರಿ, ಅದೆಲ್ಲ ಬಿಂದಿ ಮಾಡ್ತೀರಿ, ಅದ್ರ ಜೊತೆಗೆ ಒಂದು ಪ್ಲಾಸ್ಟಿಕ್ ಬಕೆಟನ್ನು ಮಾಡ್ತೀರಿ. That is just suppose plastic bucket is taxable ಅಲ್ವಾ? ಬಿಂದಿ, ಈ ಕುಂಕುಮ ಈ ಥರದ್ದೆಲ್ಲ ಒಂದಿಷ್ಟು ಎಕ್ಸಮ್ಟೆಡು. ನೀವು 2-3 ಈ ಥರದ್ದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತೀರಿ ಅಂದರೆ ಅಂಥ ವ್ಯಕ್ತಿ ರಾಜಿ ತೆರಿಗೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಅವರು ಎಲ್ಲ ಟರ್ನ್ ಓವರ್ ಮೇಲೂ ಕಟ್ಟಬೇಕಾಗತ್ತೆ. ಯಾಕಂದರೆ ರಾ ಮಟೀರಿಯಲ್ ಎಲ್ಲ ಸೇಮ್ ಅದೇ ಇರ್ತದೆ. ಒಂದು ಬೈ ಪ್ರಾಡಕ್ಟ್ ಯಾವುದೋ ಎಕ್ಸಮ್ಟೆಡ್ ಇದೆ ಅಂತಂದ್ರೂ ಎಲ್ಲದರ ಮೇಲೂ ಕಟ್ಟಬೇಕಾಗತ್ತೆ.
ಅದಾದಮೇಲೆ ಈ ಒಂದು ವ್ಯಕ್ತಿ ರಾಜಿ ತೆರಿಗೆಗೆ ಆಯ್ಕೆ ಮಾಡಿಕೊಂಡ ಅಂತಂದರೆ ಆತ ಈ 1%, ಅರ್ಧ ಪರ್ಸೆಂಟು ಏನೆಲ್ಲ ಕಟ್ಟಬೇಕಲ್ವ, ಅವನು ತನ್ನ ಗ್ರಾಹಕರಿಂದ ಆ ತೆರಿಗೆಯನ್ನು ಸಂಗ್ರಹಣೆ ಮಾಡುವಾಗಿಲ್ಲ. He has to factor in ಆ ಏನು ತನ್ನ ಕಾಸ್ಟ್ ಇದೆಯಲ್ಲ 100ಕ್ಕೆ ಅಥವಾ ನಾನು ಹೇಳಿದ ಉದಾಹರಣೆ 150 ರೂಪಾಯಿ, ಅದರೊಳಗೆ ಆ ಒಂದು ಕಾಂಪೋಸಿಷನಿಂದ 1 ರೂಪಾಯಿಯು ಸೇರ್ಕೊಳ್ಳುತ್ತೆ. ನಾನು 1.5 ರೂಪಾಯಿಯನ್ನು ಕಟ್ಟೋದಿದ್ದರೆ ನಾನು ಗ್ರಾಹಕರಿಂದ ನಾನು ಅದನ್ನು ಕಲೆಕ್ಟ್ ಮಾಡುವಂಗಿಲ್ಲ. ಗ್ರಾಹಕರಿಂದ ಯಾವಾಗ ನೀವು ಕಲೆಕ್ಟ್ ಮಾಡ್ಬೋದು ಅಂತಂದರೆ ನೀವು ರೆಗ್ಯುಲರ್ ಟ್ಯಾಕ್ಸಬಲ್ ಪರ್ಸನ್ ಆದರೆ ಮಾತ್ರ. ಇದು ಒಂದು. ಎರಡನೇದು, ಸಪೋಸಿಂಗ್ ಅವ್ರು ಇನ್ನೊಬ್ಬರು ಬಿಸ್ನೆಸ್ ಮನ್ ಇದ್ದಾರೆ, ನೀವು ಮ್ಯಾನುಫ್ಯಾಕ್ಚರರು, ನಾನು ಡಿಸ್ಟ್ರಿಬ್ಯೂಟ್ರು, ಇನ್ನೊಬ್ಬರು ರಿಟೇಲರು. ಅವರು ಇನ್ನೊಬ್ಬ ವರ್ತಕನಿಗೆ ಕೊಡ್ತಾರೆ ಅಂತ ತಿಳ್ಕೊಳ್ಳಿ, ಯಾವುದೋ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ ಏನೋ ಇದೆ. ಆ ಕೊನೆಯ ವ್ಯಕ್ತಿ ಇದ್ದಾನಲ್ಲ, ಅವನು ಒಬ್ಬ ವ್ಯಾಪಾರಸ್ಥನೋ ಅಥವಾ ಮ್ಯಾನುಫ್ಯಾಕ್ಚರರ್ ಆದರೆ ತಾನು ಇನ್ಪುಟ್ ತಗೋಬೇಕು ಅಂತಂದರೆ ಅವನಿಗೆ ಈ ಟ್ಯಾಕ್ಸನ್ನು ಚಾರ್ಜ್ ಮಾಡಿರೋ ಬಿಲ್ ಬೇಕಾಗ್ತದೆ.
ಹ್ಞೂ ಹ್ಞೂ
ಈ ರಾಜಿ ತೆರಿಗೆ ಅವನಿಗೆ ಟ್ಯಾಕ್ಸ್ ಕಲೆಕ್ಟ್ ಮಾಡೋಕ್ಕೂ ಬರೋದಿಲ್ಲ, ಟ್ಯಾಕ್ಸ್ ತಾನು ಮಾಡಿದ್ದೀನಿ 1% ಕಟ್ಟಿದ್ದೀನಿ ಅಂತ ತೋರಿಸ್ಲಿಕ್ಕೂ ಬರೋದಿಲ್ಲ.
ಕರೆಕ್ಟ್
ಇದು ಏನಾಗ್ತದೆ ಅಂದರೆ ಸಾಮಾನ್ಯವಾಗಿ ಈ ಇನ್ಪುಟ್ ಔಟ್ಪುಟ್ ಟ್ಯಾಕ್ಸಲ್ಲಿ ಬರುವಂಥ ವರ್ತಕರಿಗೆ ಇದು ಅನುಕೂಲ ಆಗೋದಿಲ್ಲ. ಹಾಗಾಗಿ ಇದು ವರ್ತಕನ ಒಂದು ಆಯ್ಕೆ ಅಲ್ಲ.
ಕರೆಕ್ಟ್
ಅದ್ರ ಜೊತೆಗೆ ಇನ್ನೊಂದು ಏನು ಹೇಳಬೇಕಂದ್ರೆ, ಈ ವರ್ತಕ ಎಂಥ ಬಿಲ್ ಮಾಡಬೇಕು ಅಂತ ಒಂದು ಪ್ರಶ್ನೆ ಬರ್ತದೆ.
ಕರೆಕ್ಟ್.
ಟ್ಯಾಕ್ಸ್ ಕಟ್ತಾನವ, is also a taxable person, but 1% ಕಟ್ತಾನವ. ಅದಕ್ಕೆ ಕಾಯ್ದೆ ಏನು ಹೇಳ್ತದೆ ಅಂದರೆ ಪ್ರತಿ ಬಿಲ್ಲಲ್ಲಿ ಅವನು ಪ್ರಿಂಟ್ ಮಾಡಿಸ್ಬಿಡ್ಬೇಕು. ಬಿಲ್ ಬುಕ್ಕನ್ನು ಮಾಡುವಾಗ ನಾನು taxable person, composition dealer, composition taxable person, ಅದಕ್ಕೆ ನಾನು ತೆರಿಗೆ ಕಲೆಕ್ಟ್ ಮಾಡೋದಿಲ್ಲ ಅಂತ, ನಾನು ಕಟ್ಟೋದಿಲ್ಲ ಅಂತಲ್ಲ, ನಾನು 1% ಕಟ್ತೀನಿ. ಅದು ಅನ್ಲೈಕ್ the regular 12% ಅಥವಾ 5%, 18% ಥರ ಇಷ್ಟು ಇಷ್ಟು ಅಂತ ನಾನು ಹೇಳೋದಿಲ್ಲ.
ಕಟ್ಟಲ್ಲ.
ಇದು ಆಯಿತು.
ಸೊ ಅದು ಬಿಲ್ಲಲ್ಲೇ ಮೆನ್ಷನ್ ಮಾಡಬೇಕು ಅವರು.
ಬಿಲ್ಲಲ್ಲಿ ಮಾಡಬೇಕು. ಇನ್ಫ್ಯಾಕ್ಟ್ ಅದು ಎಲ್ಲಿವರೆಗಿದೆ ಕಾಯ್ದೆ ಒಳಗೆ ಅಂತಂದರೆ ಹೆಚ್ಚಾಗಿ it is more, I mean some of these laws are more broken than followed ಅಂತ ಹೇಳ್ತಾರಲ್ಲ, ಆ ಥರ ಅವನು ಅಂಗಡಿ ಒಳಗೆ ಹಾಕಬೇಕು ಅಂತ ಇದೆ ಪಾರದರ್ಶಕತೆ ದೃಷ್ಟಿಯಿಂದ, ಕೇವಲ ವ್ಯಾಪಾರಸ್ಥರ ದೃಷ್ಟಿಯಿಂದಲ್ಲ. ಯಾಕಂದರೆ ultimately who pays the tax? It's the consumer, it's the customer. ವರ್ತಕರ ಕೆಲಸ ಏನಿದೆ? ಕಲೆಕ್ಟ್ ಮಾಡಿ ಕಟ್ಟೋದು. ಅದು ನೀವೆಲ್ಲ ಈ ಟ್ಯಾಕ್ಸ್ ಬರ್ಡನ್ನು ಲಾಸ್ಟಿಗೆ ಹೋಗೋದು ಕನ್ಸ್ಯೂಮರೇ. ಅದು ಯಾವಾಗಲೂ ನೆನ್ಪಿಟ್ಕೋಬೇಕು. ವರ್ತಕರು ನಾವು ಕಟ್ತೀವಿ ಕಟ್ತೀವಿ, ನೀವು ಸಂಗ್ರಹಣೆ ಮಾಡಿ ಕಟ್ತೀರಿ ಸ್ವಾಮಿ. ಅದಕ್ಕೆ ನೀವು ಒಂದ್ಸಾರಿ ಆ ಸಂಗ್ರಹಣೆ ಮಾಡಿದ್ದನ್ನು ಆಯ್ತಲ್ಲ, ಡೈರೆಕ್ಟಾಗಿ ತೋರಿಸಿರ್ಬೋದು ಅಥವಾ ಇಂಡೈರೆಕ್ಟಾಗಿ ತೋರಿಸಿರ್ಬೋದು. ಒಂದು ತಿಂಗಳು ಇಟ್ಕೋತೀರಿ. ಕ್ವಾರ್ಟರ್ಲಿ ರಿಟರ್ನ್ಸ್, ಈ ಕಾಂಪೋಸಿಷನ್ ಅವರಿಗೆ ಕ್ವಾರ್ಟರ್ಲಿ ರಿಟರ್ನ್ಸ್ ಪ್ರತಿ ತಿಂಗಳ ಮಾಡುವಂಥದ್ದಿಲ್ಲ, ತೆರಿಗೆ ಕಟ್ಟಬೇಕಾಗಿಲ್ಲ. ಅದನ್ನು 3 ತಿಂಗಳ ನೀವು ಇಟ್ಕೋತೀರಿ, ಅದು ಸರ್ಕಾರದ್ದು, ಅದನ್ನು ನೀವು ಬಳಸ್ಕೋತೀರಿ ನಿಮ್ಮ ಟರ್ನ್ ಓವರ್ಲಿ, ಗೊತ್ತಾಯ್ತಲ್ಲ. ಈ ಥರ you are just a collector there. ಅಂದರೆ ಅಲ್ಲಿ ಕನ್ಸ್ಯೂಮರಿಂದ ನೀವು ಒಂಥರ ಸರ್ಕಾರದ ಪರವಾಗಿ ಈ ಒಂದು ಸೇವೆಯನ್ನು ನೀವು ಮಾಡ್ತೀರಿ. ಅದಕ್ಕೆ ಸರ್ಕಾರ ಅವರಿಗೆ ಥ್ಯಾಂಕ್ಫುಲ್ ಆಗಿ ಇರ್ತದೆ ಯಾವಾಗಲೂ. ಹಾಗಾಗಿ ಆ ಥರ ಒಂದು ರೆಸ್ಟ್ರಿಕ್ಷನ್ ಇದೆ. ಇನ್ನೊಂದು ಮುಖ್ಯವಾದಂಥ ರೆಸ್ಟ್ರಿಕ್ಷನ್ನು ರಾಜಿ ತೆರಿಗೆಯಲ್ಲಿ ಏನಂದರೆ, ಈ ಪದ್ಧತಿಯನ್ನು ಆಯ್ಕೆ ಮಾಡಿಕೊಂಡವರು ರಾಜ್ಯದಿಂದ ಹೊರಗಡೆ ಮಾರಾಟ ಮಾಡಲಿಕ್ಕಿಲ್ಲ. ಇಂಟರ್ ಸ್ಟೇಟ್ ಟ್ರಾನ್ಸಾಕ್ಷನ್ ಅಂತ ಹೇಳ್ತೀವಿ ನಾವು, IGST act ಬರ್ತದೆ, ಅದಕ್ಕೆ ಅವರಿಗೆ ನಿಷಿದ್ಧ ಇದೆ, ಅವರು ಅದನ್ನು ಮಾಡುವಾಗಿಲ್ಲ. ಇದರಿಂದ ಕೆಲವರಿಗೆ ತೊಂದರೆ ಆಗ್ತದೆ. ಈಗ ಉದಾಹರಣೆ, ನೀವು ಬೆಂಗಳೂರಲ್ಲಿದ್ದೀರಿ ಆಯ್ತಲ್ಲ, ನಿಮ್ಮ ಹತ್ರ ಒಳ್ಳೆ ಬೆಣ್ಣೆ ಇದೆ, ಹೊಸೂರಲ್ಲಿ ನಿಮಗೆ ಡಿಮಾಂಡ್ ಇದೆ, ನೀವು ಆ ಕಾಂಪೋಸಿಷನ್ ಮಾಡ್ಕೊಂಡಿದ್ದೀರಿ ಅಂದರೆ ಹೊಸೂರಿಗೆ ಮಾರಾಟ ಮಾಡುವಂಗಿಲ್ಲ, 40 ಮೈಲ್ ಇರ್ಬೋದು ಇದು ಅಲ್ವಾ. So depending upon your trade, ನೀವೇನು ಮಾಡ್ತೀರಿ ಅನ್ನೋದನ್ನು ನೀವು ಆಯ್ಕೆ ಮಾಡಬೇಕಾಗತ್ತೆ. ಅದೇ ಈ ರೆಸ್ಟ್ರಿಕ್ಷನ್ ಇದೆಯಲ್ಲ, ಕೆಲವು ಮ್ಯಾನುಫ್ಯಾಕ್ಚರರ್ಸ್ ಇದ್ದಾರೆ, ಅವರು ಕೆಲವು ಅಂಥ ಸರಕುಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡೋರಿಗೂ ಇದಕ್ಕೆ ಅಲೋ ಮಾಡೋದಿಲ್ಲ, ನಿಷಿದ್ಧ ಇದೆ. ಏನಂತಂದರೆ ಟೊಬ್ಯಾಕೊ ಪ್ರಾಡಕ್ಟ್ಸ್, ಈ ಸಿಗರೇಟು, ಅದಕ್ಕೆ ನಮ್ಮ ತೆರಿಗೆ ಭಾಷೆಯಲ್ಲಿ ಸಿನ್ ಗೂಡ್ಸ್ ಅಂತ ಹೇಳ್ತಾರೆ. ಅಂದರೆ ಅದು ಆರೋಗ್ಯಕ್ಕೆ ಹಾನಿಕರ ಆಗಿದ್ದರಿಂದ ಅಂಥದ್ದನ್ನು ಎನ್ಕರೇಜ್ ಮಾಡಬಾರ್ದು.
ಹಾನಿಕಾರಕ.
ಹೆಚ್ಚೆಚ್ಚು ನೀವು ತೆರಿಗೆಯನ್ನು ಹಾಕಿದರೆ, ಈಗ ಯಾರೋ ಒಬ್ಬ ವ್ಯಕ್ತಿ 100 ರೂಪಾಯಿ ಕೊಟ್ಟು ನಾನೊಂದು ಪ್ಯಾಕ್ ಸಿಗರೇಟ್ ತೆಗೆದುಕೊಂಡೆ ಅಂದರೆ ಅವನಿಗೆ ಅಟ್ಟು ಸಿಗೋದು 5 ಅಂತ ತಿಳ್ಕೊಳ್ಳಿ, ಯಾಕಂದರೆ ಅದಷ್ಟು ಕಾಸ್ಟ್ಲಿ ಅಂತ ತಿಳ್ಕೊಳ್ಳಿ. ಆವಾಗ ಅವನ ಆರೋಗ್ಯಕ್ಕೆ ಅದು ಕಡಿಮೆ ಹಾನಿ ಅಂತೇಳಿ, it is less dangerous ಅಂತ. ಅಂಥ ಸಿನ್ ಗೂಡ್ಸ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡೋರಿಗೆ ಈ ತೆರಿಗೆ, ರಾಜಿ ತೆರಿಗೆ ಪದ್ಧತಿ ಇಲ್ಲ. ಅದೇ ಥರ ಸಾಫ್ಟ್ ಡ್ರಿಂಕ್ಸ್, ಏರೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತಾರಲ್ಲ, ಅದಕ್ಕೂ ಇಲ್ಲ. ಹೀಗೆ ಇನ್ನು ಈ ಥರದ ಒಂದು 3-4 ಜನ ಮ್ಯಾನುಫ್ಯಾಕ್ಚರರ್ಸಿಗೆ ಇದನ್ನು ನಿಷಿದ್ಧನೆ ಮಾಡಿಬಿಟ್ಟಿದ್ದಾರೆ, ಇದಕ್ಕೆ ಅವರಿಗೆ ಅವಕಾಶ ಇಲ್ಲ. ಸೊ ನಾನು ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ವರ್ತಕ ಮಿತ್ರರಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ನೀವು ರಾಜಿ ತೆರಿಗೆಗೆ ಬರ್ತದಂತ ನೋಡಿ. ಈಗ ನೀವು ಒಂದು ಪ್ರಶ್ನೆ ಕೇಳ್ಬೋದು, 4-5 ವರ್ಷದ ಕೊಟ್ಬಿಟ್ಟಿದಾರಲ್ಲ, ಹಿಂದಿಂದಕ್ಕೆ ಏನು ಮಾಡೋದು?
ಕರೆಕ್ಟ್.
ಅನ್ಫಾರ್ಚುನೇಟ್ಲಿ ಈಗಿರುವ ಕಾಯ್ದೆ ಒಳಗೆ ರೆಟ್ರಾಸ್ಪೆಕ್ಟಿವ್ ಆಗಿ, ಪೂರ್ವಾನ್ವಯವಾಗಿ ನೀವು ಈ ರಾಜಿ ತೆರಿಗೆಗೆ ಅನುಮತಿಯನ್ನು ಕೇಳುವಂತಹ ವ್ಯವಸ್ಥೆ ಇಲ್ಲ.
ಅಲ್ಲ, ಮತ್ತೆ ಏನಾದರೂ ಸುಧಾರಣೆ ಆಗೋ ಚಾನ್ಸ್ ಇದೆಯಾ? ಆ್ಯಡ್ ಆಗೋ ಚಾನ್ಸ್ ಇದೆಯಾ?
ಅಲ್ಲ, ಅದು ಸರ್ಕಾರಕ್ಕೆ ಬಿಟ್ಟಂಥ ವಿಷಯ.
ಅಂದರೆ ಅದು GST ಕೌನ್ಸಿಲಲ್ಲೇ ಅದು ನಿರ್ಧಾರ ಆಗಬೇಕಾ?
ಹೌದು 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 ಹೌದು.
ಸ್ಟೇಟ್ ಗೌರ್ಮೆಂಟ್ ಡೈರೆಕ್ಟ್ ಡಿಸಿಷನ್ ತಗೊಳ್ಳೋಂಗಿಲ್ಲ.
ಇಲ್ಲ, ಈ GST because it's a one nation one tax, national level tax ಇರೋದ್ರಿಂದ ಈ ಥರ ವಿಷಯಗಳಿಗೆ, ಯಾಕೆಂದರೆ ಇಲ್ಲಿ ಏನಾಗಿದೆ ಗೊತ್ತಾ,
ಪಾಲಿಸಿ ವಿಷಯ ಆದ್ದರಿಂದ GST ಕೌನ್ಸಿಲಲ್ಲಿ ಆಗಬೇಕು.
ಅದು ಒಂದೇ. ಅದಕ್ಕೆ ಇನ್ನು ಒಂದು ಹಣಕಾಸಿನ ಕಾರಣ ಏನಂತಂದರೆ, 1% ಕಲೆಕ್ಟ್ ಮಾಡಿದ್ರೆ ಅರ್ಧ ಪರ್ಸೆಂಟ್ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗುತ್ತೆ, ಅವರು ಭಾಗಿದಾರರು. ಈಗ ಸಾಮಾನ್ಯವಾಗಿ ಚರ್ಚೆಗಳಲ್ಲಿ ಹೇಳ್ತಾರೆ ನಮ್ಮ ಕೇಂದ್ರ ಸರ್ಕಾರ GST ಬಂದು ಹಾಗೆ ಹೀಗೆ ಅಂತ. ಬಟ್ ಒಂದು ತಿಳ್ಕೊಳ್ಳಿ, 100 ರೂಪಾಯಿ ಕಲೆಕ್ಟ್ ಆದರೆ ಆಟೋಮೆಟಿಕಲಿ ಅವ್ರು ಕಲೆಕ್ಟ್ ಮಾಡಿದ್ರೆ ನಮಗೆ ಬರುತ್ತೆ, ನಾವು ಮಾಡಿದ್ರೆ ಅವ್ರಿಗೆ ಬರುತ್ತೆ.
ಅಂದರೆ ಈ ಪ್ರತಿ ಸ್ಲ್ಯಾಬಲ್ಲಿ ಕೂಡ 50% ಸೆಂಟ್ರಲ್ಗೆ, 50% ಸ್ಟೇಟಿಗೆ.
ಹೌದು, ನೀವು 28, ಹೌದು, 28 ಅಂದರೆ 14 14, ಕಾಂಪನ್ಸೇಷನ್ ಸೆಸ್ನ ಕತೆ ಒಂದು, ಅದು ಬೇರೆ. ಅದು ಮೊದಲು ಪರಿಹಾರ ಕೊಡಲಿಕ್ಕೆ ಅಂತ ಮಾಡಿ ಅದು 5 ವರ್ಷ ಆಗೋಯ್ತು. ಕೋವಿಡ್ ಬಂದ್ಬಿಡ್ತು, ಲಕ್ಷಾಂತರ ರೂಪಾಯಿ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ಬೇಕಾಗಿತ್ತು. ಆಗ ಕೇಂದ್ರ ಸರ್ಕಾರ ಹೇಳ್ತು, ನಾವು ಸಾಲ ಮಾಡಿ ತೆಗೆದುಕೊಳ್ತೀವಿ, ಮತ್ತೆ ಮುಂದಕ್ಕೆ ಕಾಂಪನ್ಸೇಷನ್ ಸೆಸ್ಸಲ್ಲಿ ನಿಮಗೆ ಪರಿಹಾರ ಕೊಡಲ್ಲ, ನಾವು ಆ ಸಾಲವನ್ನು ತೀರಿಸ್ಕೋತೀವಿ ಅಂತ. ಈಗ ಏನೋ ಹೆಲ್ತ್ ಸೆಸ್ಸು ಇತ್ಯಾದಿಗಳನ್ನು ಹಾಕ್ತೀವಿ ಅಂತ. ಈಗ ನಿನ್ನೆ ಮೊನ್ನೆ ನಾವು GST 2.0 ಅಂತ ಹೇಳಿ ಎರಡನೇ ವರ್ಷಂತರ, ಸೆಕೆಂಡ್ ವರ್ಷಂತರದಲ್ಲಿ GST ಈ ಕೌನ್ಸಿಲಲ್ಲಿ ಆಗಸ್ಟ್ ತಿಂಗಳಲ್ಲಿ ಆಗತ್ತೆ ಅಂತ ನಾವು ಓದ್ತಾ ಇದ್ದೀವಿ. ಅಂದರೆ ಈ ಪ್ರತಿಯೊಂದು ವ್ಯವಹಾರ ಟ್ಯಾಕ್ಸ್ ಕಲೆಕ್ಷನ್ ಒಳಗೂ ಕೇಂದ್ರ ಸರ್ಕಾರ ಲೆವಿ ಮಾಡ್ತು ಅಂತ ಇಟ್ಕೊಳ್ಳಿ. ಉದಾಹರಣೆಗೆ 1 ಕೋಟಿ ರೂಪಾಯಿ ಬಚ್ಚಿಟ್ಟ ತೆರಿಗೆ, ಸಪ್ರೆಸ್ಡ್ ಟ್ಯಾಕ್ಸ್, ಇವೇಡೆಡ್ ಟ್ಯಾಕ್ಸ್ ಅಂತಲೇ ಹೇಳಿ, ಅದನ್ನು ಕೇಂದ್ರ ಸರ್ಕಾರದ ಒಬ್ಬ ಅಧಿಕಾರಿ ಹೋಗಿ ಪತ್ತೆ ಹಚ್ಚ ಅಂತಂದರೆ ಆಟೋಮೆಟಿಕಲಿ 50 ಲಕ್ಷ ರಾಜ್ಯ ಸರ್ಕಾರಕ್ಕೆ ಬರುತ್ತೆ. ಈಗ ಮೊನ್ನೆ ಇಲ್ಲಿಯ ಸ್ಟೇಟ್ ಆಫೀಸರ್ಸು ಭಾಳ ಈ ಬಿಲ್ ಟ್ರೇಡಿಂಗ್ ಈ ಥರದ ಭಾಳ ಮೆಥಡ್ಸ್ ಇದೆ, ಅದ್ರ ಬಗ್ಗೆನೇ ದಿನಗಟ್ಟಲೆ ಮಾತಾಡ್ಬೋದು. ಆ ಥರದಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಪತ್ತೆ ಹಚ್ಚಿದ್ದಾರೆ ಅಂದರೆ automatically half of it goes to central government. ಹಾಗಾಗಿ ಯಾವುದೇ ತೀರ್ಮಾನ ಇದ್ರೂ ಅಲ್ಲಾಗಬೇಕು.